ಹೌದಿವ.
ಎಲ್ಲ ಬಂದ್ ಹಾಕೊಂಡು ಕೂತು. ಅಲ್ಲಿ ಒಂದು ಅಗದಾತು.
ಮುಂದೇನಾಯ್ತ್ರಿ? ಏನಾಯ್ತು?
ಏನಾತಪ್ಪ ಅಂದ್ರ ಊರಾನ ಮಂದಿ ಎಲ್ಲ ಚಿಂತೆ ಮಾಡ್ತಾರೆ.
ಹಾ, ಏನಂತ ಮಾಡ್ತಾರೇವ?
ಬರ್ರಿ.
ಬರಿದೇವು.
ಅಂದರೆ ನಮ್ಮೂರದ ಅವರು ಸ್ವೀಕರಿಸಬೇಕಾಗಿ ಅವರ ಬೇಡಿಕೆ ರತನ್ ಸರ್ ರಾಠೋಡ್ ಸರ್ದು.
ತೋಳೂರು ಗ್ರಾಮದವ್ರು ಕರ್ನಾಟಕ ಮಹಾರಾಷ್ಟ್ರದೊಳಗ ಗೀಗಿ ಪದ ಅಂದ್ರೆ ಹೆಂಗ ಇರ್ತೈತಿ ಅನ್ನುವಂಥದ ಮಸಬಿನಾಳ ವಿದ್ಯಾನದಿಂದ ಪಬ್ಲಿಕ್ ಬಿದ್ದದಪ್ಪ ತಿಳ್ಕೊಂಡೆ 101 ರೂಪಾಯಿ ಕೊಟ್ಟಾರೆ ಅವ್ರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಆಭಾರಿಯಾಗಿದ್ದೀನಿ.
ಹೌದು ಹೌದು.
ಅದೇ ರೀತಿಯಾಗಿ
ಹೊಲಗಪ್ಪ ಅವ್ರೊಂದು ತಗೋರಿ ಇನ್ನ ದಂಡಿಗೆ.
ಯಾವ ನೀಲಾವತಿ ಬರ್ರಿ,
ಹೌದು, ಬರ್ರಿ ಈಗ.
ಬರೇ ನಾವು ಹಾಡ್ಕೋತ ನಿಂತಾಗ ನಮ್ಮ ಹಾದಿ ಕೈಕೋತ ನಿಂದಿರ್ಬೇಕಾದ್ರೆ ಅವ್ರಿಗೆ ಮಾಲಿ ಯಾರೋ ಪರೂರಿಗೆ ಹೋಗೋರು ಇರ್ತಾರೆ.
ಹೌದು
ಒಂದು ಏನೋ ಒಂದು ಅವ್ರ ಅಭಿಮಾನಿ ಅಂತೇಳಿ ಒಂದು 150 ಕೊಟ್ಟು ಹೋಗೋರು ಇರ್ತಾರೆ.
ಹೌದು ಹೌದು, ಮನೆ ಕಡೆ ಅರ್ಜೆಂಟ್ ಇರ್ತಾವು.
ನಮ್ಮ ಹಾಡು ಮುಗಿಬೇಕಾದ್ರೆ ಇಂತಿಷ್ಟು ಇಂತಿಷ್ಟು ಅಂತ ಟೈಮ್ ಇಲ್ಲ, ನಿಮಿಷ ಇಲ್ಲ, ಲೆಕ್ಕಿಲ್ಲ, ತಾಸು ಹೆಚ್ಚಾಗೋ ತಾಸು ಕಮ್ಮಿ ಆಗ್ಬೋದು.
ಇಲ್ಲ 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 ಇಲ್ಲ. ಹೌದು ಹೌದಲ್ಲ,
ಅಟ್ಟೋ ತಕ್ಕ ನಿಂದ್ರು ಪರಿಸ್ಥಿತಿ ಅವ್ರಿಗೆ ಇರಂಗಿಲ್ಲ, ಏನೋ ಕೊಡ್ತಿರ್ತಾರೆ ನಡ್ಬಾರ್ಕ್ ಬಂದ ಇರ್ಲಿ ಬೇಕಾರಿಪ್ಪ ಎಲ್ಲನ.
ಇರಂಗಿಲ್ಲ. ಹೌದು, ಎಲ್ಲಾರು ಬೇಕ್ರಿ.
ಯಾಕಂದ್ರೆ ಗಿರ್ನ್ಯಾಗ ಜ್ವಾಳ ಬೀಳ್ತಿತ್ತಂದ್ರೆ ಹಿಟ್ಟು ಚಂದ ಬೀಳ್ತದ ರೀ.
ಹಾ, ಬೀಳ್ತೈತಿಲ್ಲ.
ಇರ್ಲಿಕ್ಕಂದ್ರೆ ಬರೇ ಒಣ ಕಲ ತಿರುಗಿತ್ತಂದ್ರೆ ಲೈಟ್ ಬಿಲ್ ನಿಮ್ಗೆ ಹೆಚ್ಚು ಬರ್ತದ್ರಿ, ನನಗೇನಿಲ್ಲಪ್ಪ.
ಹೌದು ಹೌದು.
ಅದಕ್ಕೆ ನಡಿಲ್ರಿ. ಗರತಿ ನೀಲಾವತಿ ಆರತಿ ಮಾಡಿಕೊಂಡು ಕಂಬಳಿ ಕೋರಿ ಉಟ್ಟಾಳ ಮಾಡಿ
ನಾನು ಆಹಾ
ನಡುವೂರಂದ ನಡೆದಾಳು ಶರಣ ಮಾಡಿ.
ಮಾಡಿ ಆಹಾ
ಜನ ನೋಡ ತಾರ ಏರಿ ಗ್ವಾಡಿ ಹೋಡಿ ಏ ಅಗಸಿಗೆ ಕಾಲ ಬಿದ್ದ ಕೈಯ ಹಚ್ಚಿದಾಳು.
ಎಡಿ ಆಹಾ ತಾಳು ಏನ್ ಮಾಡ್ತಾಳ ತಾಯಿ?
ಏ ಹಸ್ತರೇಗ ಅಗಸಿಗೆ ಮೋಡಿ ಶರಣ ಮಾಡ್ಲ ಬಾಗ್ಲ ತೆರೆದು ನಾಲ್ಕು,
ನೋಡಿ ನಾಲ್ಕು ಕಡಿಗೆ ಆಗ ಹಾಗೆ ಆಗ
ಶರಣ ಮಾಡ್ಲ ಬಾಗ್ಲ ತೆರೆದು ನಾಲ್ಕು ಕಡೆ.
ನಾಲ್ಕು ಕಡಿಗೆ ಆಗ ಹಾಗೆ ಆಗ
ನೀಲಾವತಿ ಅತ್ತಿ ಮಾವ ಸಾಗಿ ಬಂದ್ರ ಶರಣ
ಮಾಡಿ ಶರಣಗ ಕೇಳ ಶರಣ ಮಾಡಿ
ಅತ್ತಿ ಅನ್ಯ ಇಲ್ಲದ ಅಪವಾದಿಟ್ಟ ತಪ್ಪ ನಮ್ ಕಡೆ ಆಗೇತಿ.
ಅಗೇ ತಿ ಆಗೆ ಆಗ ಹಾಗೆ ಆಗ
ನೀಲಾವತಿ ಬಾಲಿ ಮಾಡಿದ ಕತ್ತಿ ಇಲ್ಲಿಗೆ
ಮುಗದಾತಿ ಮುಗದ ಇಲ್ಲಿಗೆ ಮುಗದಾತಿ
ಪರ್ವತ ಗಿರಿಯಂಗ ಬಾಳಿಗೇರಿ ಕೀರ್ತಿ ದೂರ ಸಾರ್ತತಿ.
ಸಾ ತಾತಿ ಆಗೆ ಆಗ ಹಾಗೆ
ಏ ಮುದ್ರ ಮುಟ್ಟಿದಂಗ ಗುರು ಎದ್ರ ಇರಬೇಕ, ಮುದ್ರ ಮುಟ್ಟಿದಂಗ ಗುರು,
ಗುರು ಎದ್ದಿರಬೇಕ.
ಮುದ್ರ ಮುಟ್ಟಿದಂಗ ಗುರು ಎದ್ರ ಇರಬೇಕು.
ಬೇಗೋ ಹೌದಲ್ಲ
ಏ ಸದಾ ಬರ್ತಾನ ನಮ್ಮ ಸ್ವಪ್ನದಾಗ, ಸಾಯಾದೋ ಸಿದ್ರಂಬೈರಿ ಅಪ್ಪಣ್ಣಗ, ಜಾಹೀರಾತ ಬಾಳಿಗೆರೆ ನಾಡಾಗ.
ದಾಗ ನಗ ನಾಡಾಗ
ಏ ಪತಿವ್ರತ ನೀಲಾವತಿ ಭಕ್ತಿ ಎತ್ತ ಬೇಡಿ ಬೇಕಾರೆ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌಭದ್ರನಾಂಗ.
ಗೊತ್ತಿತ್ತು ಏ ಬೇಡಿದ ಬಡವರ ಮ್ಯಾಲ ಪತಿ ಶಿವ ಭದ್ರಂಗ
ಮುಗೀತ್ರಿ ನೀಲಾವತಿದ. ನಿನ್ನ ದಯವಿರಲಮ್ಮ ಹೇ ಮರಡ್ಡಿ ನೀನೇ ಮಲ್ಲಮ್ಮ,
ಮಲ್ಲಮ್ಮ ನಿಲ ದಯವಿರಲಮ್ಮ ಹೇ ಮರಾಠಿ ನೀನೇ ಮಲ್ಲಮ್ಮ, ನಿಲ ದಯವಿರಲಮ್ಮ ಹೇ ಮರಾಠಿ ನೀನೇ ಮಲ್ಲಮ್ಮ. ಆ
ನಿನ್ನ ದಯವಿರಲಮ್ಮ ಹೇ ಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ ನಿಲ ದಯವಿರಲಮ್ಮ ಹೇ ಮರಾಠಿ ನೀನೇ ಮಲ್ಲಮ್ಮ, ನಿಲ ದಯವಿರಲಮ್ಮ ಹೇ ಮರಾಠಿ ನೀನೇ ಮಲ್ಲಮ್ಮ. ಆ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಮನೆಯಾಗ ಹೌದಾ
ಏ ಗೋಗಳ ಕಾದೆ ಗೋರಾರಣದಲ್ಲಿ.
ಗೋರಾಣದಲ್ಲಿ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಾರಣದಲ್ಲಿ.
ಗೋರಾಣದಲ್ಲಿ
ಸೌಂಡ ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೀದೆ ಅಮ್ಮ.
ನಲ್ಲಿ ನಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ.
ದಲ್ಲಿ ಹೌದಲ್ಲ
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ, ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಊರಿಗಿದಮ್ಮ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಎಚ್ಚೆ ಪೂರೈಸಿದಮ್ಮ,
ದಮ್ಮ ಹೌದಾ
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ
ಏ ಹುಚ್ಚ ಗಂಡನ ಎಚ್ಚೆ ಪೂರೈಸಿದೆ, ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಜಿದಮ್ಮ ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದೋ ಜಂಗಮ.
ಅಯ್ಯೋ ತಾಯಿ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ,
ಅಮ್ಮ ಹೌದವ್ವ
ಏ ಚಾಡ ಹೇಳಕ್ಕೆ ಚೇ ಮಾರೆ ಬಸಮ್ಮ.
ಬಸಮ್ಮ
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ, ಚಾಡ ಹೇಳಕ್ಕೆ ಚೇ ಮಾರೆ ಬಸಮ್ಮ.
ಅಮ್ಮ ಬಸಮ್ಮ
ಕಲಿಕೆ ಮಾತ ಕೇಳಿ ಹುಟ್ಟಿಲೆ ಹೊಡೆದಾಳ ಕೆಟ್ಟ ಬಾಳ ಅಕ್ಕಿ ಅತ್ತಿ ಪದಮಮ್ಮ.
ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಲಯ ಹಂಗದರಿ ಅದು. ಒಳಗೆ ಲಯ ಇತ್ತಂದ್ರೆ ಕುಣಿಲಕ್ಕೆ ಹಸ್ತದ.
ನೋಡ್ರಿ, ಹೌದು ಹೌದಲ್ಲ,
ಹಾಕಿ ಕುಣಿ ಲಯನ ಬೇರೆ, ಹಾಕದ ಕುಣಿ ಲಯನ ಬೇರೆ.
ಹೌದು ಹೌದಲ್ಲ, ಏ ಖರೆ ಐತಿವ.
ಅದ ಖರೆ ಖರೆ ಲಯ. ಯಾಕಂದ್ರೆ ಕಾಕ ಗೊತ್ತೈತಿ, ಯವ್ವ ನೀ ಈ ಕಡೆ ಬಂದಿ ಅಂದ್ರೆ ನಾವು ಹುಡುಗಿ ಊರು ಬಿಟ್ಟು ಬಂದ ಇಲ್ಲೆಲ್ಲ ತಿರೋರು ಹುಡುಗಿ ಅವರು.
ಹಾ ಹಾ ಹೌದಲ್ಲ, ಹುಡುಗಿ ಅವರು ಹೌದಾ?
ಅದಕ್ಕ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೆ ಕುಣದ್ ಹೋಗ್ಬೇಕು ಇರೋ ತನಕ ಅಂತೇಳಿ ಕುಣಿದ ಕುಣಿಲತ್ತೇನ್ರಿ ನಮ್ಮ ಕಾಕ.
ಹಾ ಹೌದು ಹೌದವ್ವ, ಚುರ್ಮುರ್ರಿ.
ಅದೊಂದು ಹೌಸನ ಬೇರೆ.
ಹೌದು ಹೌದು, ಹಾ ಹಾ
ಹಂಗ ಇರ್ಲ್ರಿಪ್ಪ, ಈ ದೈವದ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ ಹಿಂಗ ಸದೋಕಲ್ ನಮ್ಮ ಮ್ಯಾಗಿರ್ಲಿ.
ಇರ್ಲಿ ಕಾಕಲ ಮೇಲೆ. ಹೌದಲ್ಲ,
ಜಗತ್ತಿನೊಳಗೆ ಹಿಂಗ ಜೇಂಡ ಹಚ್ಚಿ ಮೇಳ ಮೇರಿಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೇಡ್ಕೋಬೇಕಾಗ್ಯದಪ್ಪ.
ಹೌದು. ಹಾ ಏನಾಯ್ತ್ರಿ?
ಅದಕ್ರಿ ಯಾವ ನೀಲ ಮುಂದಾತು ಹೊಳ್ಳಿ ಮಲ್ಲ ಮುಂದೆ ಬಂದದ್ರಿ.
ಏ ಬಂದೈತ್ರಲ್ಲವ,
ಅದಕ್ಕೆ ಭಕ್ತಿ ಅಂದ್ರೆ ಹೆಂಗ?
ಹೆಂಗ್ರಿ?
ಅದಕ್ಕೆ ನಿನ್ನೆ ಆದ್ರೂ ಹೇಳೇ ಬಿಟ್ಟಿವೆ, ಆ ದೇವ್ರ ಈ ದೇವ್ರ ಅಂಥ ದೇವ್ರ ಕಲ್ಲ ದೇವ್ರ ಮುಳ್ಳ ದೇವ್ರ ಅಂದ್ರ ಅಲ್ಲ.
ಹಾ ಹೇಳೇವ್ರಲ್ಲ. ಅಲ್ಲ ಅಲ್ಲ ಅಲ್ಲ,
ಮನೆಯೊಳಗ ಜನ್ಮ ಕೊಟ್ಟಿರುವಂಥ ತಾಯಿ ತಂದೆಗೆ ಮೂರು ಹೊತ್ತು ಕಮಗ ಒಂದು ತುತ್ತು ಅನ್ನ ನೀಡಿದ್ರೆ ಅಲ್ಲೇ ದೇವ್ರೈತಿ.
ಹೌದು. ಹಾ ಆಯ್ತು
ಹೊರಗಿನ ದೇವರಿಗೆ ಹೋಗಿ, ಕಲ್ಲ ದೇವರಿಗೆ ಹೋಗಿ 3000 ರೂಪಾಯಿ ಬಾಡಿಗೆ ಮಾಡಿಕೊಂಡೆ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರೆ ದೇವರು ಒಲೆಯಂಗಿಲ್ಲ.
ಹಾ. ಹಾ. ಒಲೆಯಂಗಿಲ್ಲವ.
ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರು ಹೊತ್ತು ಕಮ್ಮಗ ಯಾವ ಅನ್ನ ನೀಡಿ ಜ್ವಾಪಾನ ಜತನ ಮಾಡ್ತಾನಲ್ಲ, ದೇವ್ರು ಅಲ್ಲೇ ಐತೆ.
ಬಿಸಿ ಬಿಸಿ. ಹೌದು. ಹೌದು, ತಾಯಿನ ದೇವ್ರ.
ಅದನ್ನು ಬಿಟ್ರೆ ದೇವ್ರಿಲ್ಲ ಅಂತ ಹೇಳ್ತಾರೆ ಕವಿಗಳು.
ಹೌದಿವ.
ಏ ಆದಿಯಲ್ಲಿ ನೀ ಆದೆ ಅಲ್ಲಮ್ಮ ಬಾರ್ಸ.
ಅಲ್ಲಮ್ಮ.
ಏ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ.
ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆ ಅಲ್ಲ, ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ.
ಎಲ್ಲಮ್ಮ. ನೀನೇ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿಗೆ ಕವಿ ಅಪ್ಪಣ್ಣನ ಗುರು ಸಿದ್ದರಾಮ.
ಏರಿ ಗುರು ಸಿದ್ದರಾಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ ಆ.